Hi hello welcome back to my YouTube channel friends. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂತ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಗುರುವಾರದ ವ್ಲಾಗು. ತಿಂಡಿ ಏನು ಮಾಡಬೇಕು ಅಂತ ಗೊತ್ತಾಗಲಿಲ್ಲ. ಸೊ ಫೈನಲಿ ಉಪ್ಪಿಟ್ಟು ಮಾಡಿದೆ. ಸೊ ಮತ್ತೆ ಸಂಜೆ ಮೇಲೆ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಐಬ್ರೋ ಮಾಡಿಸ್ಕೊಬರಕ್ಕೆ ಅಂತ ಹೋಗಿದೆ, because ನಾಳೆ ಆ, ಗೃಹ ಪ್ರವೇಶ ಇದೆ.
ಕೇಳಂಗಿಲ್ಲ.
ಏನಿದು? Who is this?
ಕಣ್ಮುಚ್ಚು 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 ಕಣ್ಮುಚ್ಚೆ ಕಣ್ಮುಚ್ಚು ಕಣ್ಮುಚ್ಚು.
Pant. Thank you, thank you ಚಿನ್ನ, thank you. Shirt ಯಾಕೆ ತಂದೆ?
ಇರ್ಲಿ ನೋಡು, ನಂಗೆ ಇಷ್ಟ ಆಯ್ತು ತಂದೆ.
ಇತ್ತದ ಈ ಕಲ್ಲರು.
ಎಲ್ಲೈತೆ? ಇಲ್ಲ ಕಣಪ್ಪ, ಅದು ಪ್ಯಾರೆಟ್ ಗ್ರೀನ್ ಕಣಪ್ಪ.
ಇಲ್ದಿರೋ ದುಡ್ಡಲ್ಲಿ ಇವು ಬೇರೆ ತಂದಳು.
ಆ, ಪರವಾಗಿಲ್ಲ ತಾಳಪ್ಪ.
ನಂದು ಎಮ್ ಅಂದ್ಕಡೆ ಎಸ್ಸು.
ಮರಿ. ವೈಟ್ ಶರ್ಟ್ ನೋಡ್ಕೊಂಡೆ ಹೋಗಿ ತಗೊಂಬಂದಿದ್ದು ಕುರ್ತಾ.
ಇದೇನು ತಂದೆ?
ಚೆನ್ನಾಗಿಲ್ವಾ ಕಲರು?
ಇದು ಹಾಕ್ಕೊಳಕ್ಕಾಗುತ್ತಾ?
ಅಲ್ಲಿ ಅಕ್ಕ, ವೈಟ್ ಅಕ್ಕ. ಈಗ ಇದನ್ನ ಬ್ಯಾಗಿಗೆ ಇಟ್ಕೋತೀನಿ, ಅಲ್ಲಿ ಹೋದಾಗ ಅಕ್ಕ. ಪ್ಯಾಂಟ್ ಚೆನ್ನಾಯ್ತಾ?
ಏನಿದು ಈ ಥರ ತಂದೀಯಾ?
ಇರ್ಲಿ ತಾಳವ, ಅಕ್ಕ ಒಂದ್ಸಲ ಹೋಗ್ಬೇಕಾರಕಂತ್ಯಾ? ಶರ್ಟ್ ಒಂದು ನೋಡು, ಹೇಳ್ತೆ ಕರೆಕ್ಟ್ ಆಗುತ್ತೆ.
ಅದು ಬೇಡ.
ಮತ್ತೆ ಇಷ್ಟು ಕಣೆ ಅಂತೀಯ. ಚೆನ್ನಾಯ್ತಾ? ಇಷ್ಟ ಆತಾ?
ಎಷ್ಟು ದುಡ್ಡು?
ಇಷ್ಟ ಆತಾ?
ದುಡ್ಡೆಷ್ಟೇ?
ಇದು ಬಟ್ಟೆ ಜಾಸ್ತಿ ಅಂತೆ, ಕಾಸ್ಟ್ಲಿ ಅಂತ ಇದು. ಇನ್ನೊಂದು ಸ್ವಲ್ಪ ಕಾಟನ್ ಇತ್ತಲ್ಲ, ಅದು ಕಡಿಮೆ. ಅದು ಹೋದ್ಸಲಿ ತೊಗೊಂಡಿದ್ವಲ್ಲ ಅಷ್ಟೇ ರೇಟ್ ಅಂತೆ. ಇದು ಮಾತ್ರ ಜಾಸ್ತಿ ಅಂತೆ. ಜಾಸ್ತಿ ಆದ್ರೆ ಪರವಾಗಿಲ್ಲ ಕಮ್ಮಿ.
ಹೋದ ಸಲ ಇನ್ನೂರು ರೂಪಾಯಿ ಕೊಟ್ಟಿದ್ದು.
ಅವು ಇನ್ನೂರು ರೂಪಾಯಿಗೆ ಯಾರು ನಮ್ಮ ಅಪ್ಪ ಕೊಡ್ತಾರೆ.
ಹ್ಞೂ, ಇನ್ನೆಷ್ಟು?
ಹ್ಞೂ, ಚೆನ್ನಾಯ್ತಾ?
ಅಲ್ಲ ಕಣೇ, ಇಲ್ಲದಿರೋ ದುಡ್ಡು ಇವೆಲ್ಲ ಮಾಡಿ ಏನೇನು?
ನಿಂಗೇಂತೀನಿ, ಒಂದು ಚಡ್ಡಿನೂ ತಾಡಲ್ಲ, ಇದನ್ನಾರು ತಗೊಬರ್ದೇನು ಮರಯ್ಯ. ನಲ್ಲಿ ಕಣ್ ಕಣ್ ಬಿಡ್ತೀರಲ್ಲ. ಏನಾಗಲ್ಲ ತಗ ಸ್ವಾಮಿ, ಏನ್ ಎಲ್ಲ ಹೋಗ್ಲು ದುಡ್ಡು ದುಡ್ಡು.
ರಿಟರ್ನ್ ಪಾಲಿಸಿ ಇದೆಯಾ?
ಏ ಏಕೆ?
ಒಂದು ಸಾಕೊಂಬಿಟ್ಟು ಐರನ್ ಮಾಡಿ ವಾಪಸ್ ಕೊಡು.
ಏ ಸುಮ್ಮನಲ್ಲೇ, ಮತ್ತೆ ಬೈಸ್ಕೊಬೇಡ. ಅಲ್ಲಿ ಹೋಗ್ಬೇಕಾರಕ್ಕಂತೀಯ, ಈಗ ಅಕ್ಕಂತೀಯ ಸ್ನಾನ ಮಾಡಿ. ಅಲ್ಲ, ಹ್ಞೂ, ಹೋಗ್ಬೇಕಾರೆ ಅಕ್ಕಂತೀಯ, ಅಲ್ಲಿ ಅಕ್ಕಂತೀಯವ? ಬ್ಯಾಗಿ ಇಟ್ಕೊಂತೀನಿ, ಅಲ್ಲಿ ಹಾಕಂತೀಯ?
ಫಸ್ಟ್ ಕಾಪಿ ಕೊಡೇ ನನಗೆ.
ಕೊಡ್ತೀನಿ ತಾವು. ನಾನು ಸರ್ಪ್ರೈಸ್ ಕೊಡಕ್ ಹೋದ್ರೆ ಹಿಂಗೇನಾ ನೀನು?
ನೀನು ಸರ್, ನಿನಗೆ ಸರ್ಪ್ರೈಸು, ನಾನು ಹಿಂಗೆ ಕೂತ್ಕೊಂಡು.
ಎಲ್ಲೋಗಿ ಎಲ್ಲಿ ಬರುತ್ತೆ ಚೆಮ್ಮೆ? ಅವ್ರದ್ದೆಲ್ಲ ವಸೂಲಿ ಮಾಡ್ತೀನಿ, ಸುಮ್ಮನೆ ಇರು. ಕೊಟ್ಟಿದ್ದೀನಲ್ಲ, ಎಲ್ರಿಗೂ ಮೆಸೇಜ್ ಮಾಡಿದ್ದೀನಿ. ಅವಳು ಸಹ ಇವತ್ತು ಹಾಕ್ಸ್ತೀನಿ ಅಂತ ಹೇಳಳೆ, ಅವನು ಕೊಡ್ತೀನಿ ಅಂತ ಹೇಳೇನೆ.
thank you. ಹ್ಞೂ, ಕೊಟ್ಟರು ನಾನು ಇಸ್ಕೊಂಡ್ರೆ ಹೆಂಗಾಯ್ತು?
ಆ ದುಡ್ಡು ಲೆಕ್ಕಕ್ಕಿಲ್ವಲ್ಲ, ಬ ವಸೂಲಿ ಮಾಡ್ತೀನಿ ನಾನು. ಆ ದುಡ್ಡಲ್ಲೇ ತಂದೀನಿ ಅಂತ ಅನ್ಕೊ. ಚೆನ್ನಾಗಿಲ್ವೇನವ ಕಲರು? ಇಷ್ಟ ಆತಾ? ಇಷ್ಟ ಆಗಲ್ವ? ನಗ ಮಾರಿಯ ದುಡ್ಡು ಮನೆ ಹಾಳಾಗೋಗ್ಲಿ ಅತ್ಲಾಗಿ.
ಕಾಫಿ ಕೊಡು.
ಇಷ್ಟ ಆಯ್ತಾ?
ಟೆನ್ಷನ್ ಆಯ್ತು, ಇಷ್ಟ ಆಯ್ತು, ಟೆನ್ಷನ್ ಆಯ್ತು.
ಯವ್ವ, ಯಾಕವ್ವ ಯಾಕೋ ಟೆನ್ಷನ್ ಯಾಕೆ?
ನನ್ನ ಕಮಿಟ್ಮೆಂಟ್ ಅಷ್ಟೊಂದು.
ಕಮಿಟ್ಮೆಂಟ್ ಮನೆ ಹಾಳಾಗೋಗ. ವರ್ಷ ಪೂರ್ತಿ ಅಷ್ಟೊಂದು ದುಡಿದ್ರು ಒಂದು ಶರ್ಟ್ ತಗೊಳಕ್ಕಾಗಲ್ಲ, ಒಂದು ಚಡ್ಡಿ ತಗೊಳಕ್ಕಾಗಲ್ಲ, ತಗೊಳಲೆ. ಖುಷಿ ಖುಷಿಯಾಗಿರೋ ಚಿರಮ್ಮಿ.
ನನ್ನ ಮಗು ಏನು ಕೊಡಿಸ್ತೀಯ?
ನಾನು ನಿಮ್ಮ ಮಗುಗೆ ಹತ್ತು ರೂಪಾಯಿ ಚಿಕ್ಕಿ.
ಅವ್ವ.
ಹ್ಞೂ, ಅವನಿಗೆ ಚಿಕ್ಕಿ, ನಾನು ಐಬ್ರೋ ಮಾಡಿಸ್ಕೊಂಡು ಇದನ್ನ ತಗೊಬಂದೆ. ಪ್ಯಾಂಟ್ ಚೆನ್ನಾಗಿದಲ್ಲ? ನಂಗೆ ಇಷ್ಟ. ಇನ್ನೂ ಒಂಚೂರು ಸ್ಕ್ರ್ಯಾಚಸ್ ಪ್ಯಾಂಟ್ ಇತ್ತು, ಅದನ್ನ ತಗೊಳೋಣ ಅಂತ ನೋಡಿದೆ.
ಹ್ಞೂ ಹ್ಞೂ
ನನ್ನ ಗಂಡ ಆ ಫಸ್ಟಿನ ಶೋಕಿ ಈಗ ಮಾಡ್ತಾ ಇಲ್ವಲ್ಲ ಅಂತ ಇದನ್ನ ತಗೊಬಂದೆ. ಆದರೂ ನಂಗೆ ಈ ಥರ ಪ್ಯಾಂಟ್ ತಗೋಬೇಕು ಅಂತ ಭಾರಿ ಆಸೆ ಇತ್ತು, ಅದಕ್ಕೆ ತಗೊಬಂದೆ.
ಫಸ್ಟ್ ಕಾಫಿ ಕೊಡೆ.
ಕೊನೆಗೂ ಅವರು ನಗ್ಲೇ ಇಲ್ಲ. ಅಯ್ಯೋ ಖುಷಿ ಪಡ ಮಾರಾಯ, ಇರೋದೊಂದು ಜೀವನ, ಯಾಕೆ ಹಿಂಗೆ ಆಡ್ತೀಯ ಅಂತಂದ್ರು ಅವ್ರು ಹಂಗೆ ಇದ್ರು. ಯಾಕೆ ಅಂತಂದ್ರೆ ನಾನು ದುಡ್ಡು ನನ್ನ ದುಡ್ಡಲ್ಲಿ ತೊಗೊಂಬಂದಿದ್ದು, ಆದ್ರೂ ಕೂಡ ಆ ದುಡ್ಡು ಇನ್ನೇನಕ್ಕಾರೋ ಬೇಕಾಗಿರೋದು ಅಂತ ಬರೀ ಇದೇ ಥಿಂಕಿಂಗ್ ಇವ್ರದ್ದು, ಓವರ್ ಥಿಂಕಿಂಗು. ಅದಕ್ಕೆ ಬೈದು ಸುಮ್ಮನೆ ಇರೋ ಏನಾಗಲ್ಲ ಅಂತ ಹೇಳಿ.
ಹಾಯ್ ಹಲೋ, ಇರೋ ಒಂದು ನಿಮಿಷ.
ನಮ್ಮ ಚಿಕ್ಕವ್ವ ಏನೋ ಮಾತಾಡ್ತಿದ್ಲು ಅಲ್ಲಿ.
Hi hello, welcome back to my YouTube channel friends. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ. ಈಗ ಅವ್ವ ನಿಮ್ಮ ಅವ್ವ ಚಿವಮ್ಮ, ನಾನು ಎಡಿಟ್ ಮಾಡೋಕ್ಕಾಗಲ್ಲ ಕಣೋ, ಪ್ಲೀಸ್ ಏನನ್ನ ಮಾತಾಡ್ಬೇಡ.
ಊಟದ
ಈಗ ಟೈಮ್ ಬಂದು ಆರು ಗಂಟೆ ಆಗಿದೆ. ನಾವು ಎಲ್ಲಿ ಹೋಗ್ತಿದ್ದೀವಿ ಅಂದರೆ ಊರಿಗೆ ಹೋಗ್ತಿದ್ದೀವಿ. ಈಗ ನಮ್ಮ ಗೌಡ್ರು ಮಲಗಿದ್ದಾರೆ. ನಮ್ಮ ಯಜಮಾನ್ರು ರಿಯಾಕ್ಷನ್ ನೋ ರಿಯಾಕ್ಷನ್.
ಈ ಟೈಮಲ್ಲಿ ಇದು ಬೇಕಾ?
ಯಾಕವ್ವ ಈಗಿಂದ ಸ್ಟಾರ್ಟ್ ಮಾಡಿದ್ರೆ ನಾನು ಹೋಗಿ ಎಂಡ್ ಮಾಡಿ ನಾನು ಎಡಿಟ್ ಮಾಡಿ ಹಾಕ್ಬೋದು ತಾನೇ? ಬೇಕು ಬೇಕು ಕಣವ, ನಾ
ನಮ್ಮ ಚಿಕ್ಕವ್ವ ಚಿಕ್ಕವ್ವ ಮಾತೇ ಮಾಡ್ತಿತ್ತು.
ನಾ ಬೇಕು ಕಣವ. ಫ್ರೆಂಡ್ಸ್, ನಮ್ಮ ಯಜಮಾನ್ರಿಗೆ ಒಂದು ಸರ್ಪ್ರೈಸ್ ಕೊಟ್ಟೆ ಇಲ್ಲ. ಆ ಸರ್ಪ್ರೈಸ್ ನೋಡಿದ್ರೆ ಶಾಕ್ ಆಯ್ತಾರೆ, ಯಾಕೆಂದರೆ ಅವ್ರದ್ದೇ ದುಡ್ಡೆಲ್ಲ ಅವ್ರಿಗೆ ಸರ್ಪ್ರೈಸ್ ಕೊಟ್ಟು ಇರೋ ಕಮಿಟ್ಮೆಂಟಿಗೆ ನೀನು ಏನೇನ ಮಾಡ್ತೀಯ ಅಂತ. ಸರ್ಪ್ರೈಸ್ ಕೊಟ್ಟರೆ ಸರ್ಪ್ರೈಸ್ ಆಗಬೇಕು, ನಗಬೇಕು. ನಮ್ಮನೆಯವ್ರಿಗೆ ಶಾಕ್ ಆಗ್ತೈತೆ, ಏನೇನ ಮಾಡ್ತಾಳೆ ಇವಳು ಅಂತ. ನೋ ಮಾತು, ನೋ ಟಾಕಿಂಗ್. ಕ್ಯಾಮ್ರಾ ಓಪನ್ ಮಾಡಿ ಫುಲ್ ಸೈಲೆಂಟ್. ಚಿಮ್ಮ, ನಂಗೆ ಕಾಪಿ ರೈಟ್ ಬರುತ್ತೆ ಕಣ್ಲಾ, ಹೇಳಿದ್ರು ಕೇಳೋದು. ಆರು ಗಂಟೆ ಇವಾಗ, ಸ್ನಾನಕ್ಕೆ ಹೋಗ್ಬೇಕು. ನಾವು ಟ್ರೆಡಿಷನಲ್ ಆಗಿ ಅದ ಅದೆಲ್ಲ ಎಡಿಟ್ ಮಾಡ್ತೀನಿ, don't worry. ನೀನು ನೋ ರಿಯಾಕ್ಟು, ರಿಯಾಕ್ಟ್ ಮಾಡಬೇಡ. ನಿನಗೆ ಇವೆಲ್ಲ ಇಷ್ಟ ಆಗಲ್ಲ ಅಂತ ನಂಗೆ ಗೊತ್ತು. ನಿಂಗೆ ಇಷ್ಟ ಆಗದಿರೋವೆಲ್ಲ ನಾನು ಕಟ್ ಮಾಡಿ ನಾನು ಪೇಸ್ಟ್ ಮಾಡ್ತೀನಿ. ಓಕೆ ಚಿನಿ?
ಕೆಲವೊಂದು ಪದಗಳು ಅವ್ರಿಗೆ ಹಿಡ್ಸೋದಿಲ್ಲ, ಅಂದರೆ ಏನೋ ಡಬಲ್ ಮೀನಿಂಗ್ ಥರ ತಿಳಿಯುತ್ತೆ, ಆಮೇಲೆ ನೋಡಿದವ್ರು ಕೆ ಬ್ಯಾಡಾಗಿ ಕಮೆಂಟ್ ಮಾಡ್ತಾರೆ ಅಂತ ಅವ್ರಿಗೆ ಇಷ್ಟ ಆಗಲ್ಲ. ಸೊ ಅಂಥವನ್ನೆಲ್ಲ ನಾನು ಕಟ್ ಮಾಡಿ ಬಿಸಾಕ್ತೀನಿ, ಅದನ್ನೇ ಹೇಳ್ತಾ ಇದ್ದೀನಿ.
ನಮ್ಮ ಯಜಮಾನರಿಗೆ ಕೆಲವೊಂದು ಪದಗಳು, ಕೆಲವೊಂದು ವಿಡಿಯೋ ಇಷ್ಟ ಆಗಲ್ಲ ಅವರಿಗೆ. ಆ ವಿಡಿಯೋನೆಲ್ಲ ಅವ್ರು ಹೇಳ್ದಂಗೆ ನಡ್ಕೊತೀನಿ ಫ್ರೆಂಡ್ಸ್. ನಾನು ಅವ್ರು ಹೇಳ್ದ ಅವ್ರು ಹೇಳಿದ್ದನ್ನು ನಾನು ಯಾವತ್ತೂ ಮೀರಿಲ್ಲ, ಮೀರೋದು ಇಲ್ಲ. ಅವ್ರು ಏನು ಹೇಳ್ತಾರೆ ಹಂಗೆ, ಅವ್ರು ಬೇಡ ಅಂತಿದ್ದೆಲ್ಲ ಕಟ್ ಮಾಡಿ ಬಿಸಾಕ್ತೀನಿ ಅಲ್ವಾ ಚಿಯಮ್ಮ? ನಾನು ಮದುವೆ ಆದಾಗಿಂದ ನೀನು ಹೇಳ್ದಂಗೆ ಕೇಳಿದ್ದೀನಿ ತಾನೇ? ಹಾಂ, ಓ ವಾವ್ ಚಿಯಮ್ಮ, ಓ ಭ್ರಮೆ ಅಂತೀಯಲ್ಲವ್ವ, ನೀನು ಹೇಳ್ದಂಗೆ ಮಾಡಿದ್ದೀನವ್ವ ನಾನು. ಅವ್ರ ಕತ್ತೆತ್ತಲ್ಲ ಇನ್ನು ಕ್ಯಾಮ್ರಾ ಆಫ್. ನಂಗೆ ಏನು ಕ್ರೀಮ್ ಹಾಕೊಳ್ಳಿಲ್ಲ ಎಷ್ಟು ಚೆನ್ನಾಗಿ ಆಣೆಗೆ ಅವ್ರ ಮುಂದೆ ಇಟ್ಕೊಳ್ಳೋಣಂತ ಸ್ಟಿಕ್ಕರ್ ಎಲ್ಲ ಸಣ್ಣ ಸಣ್ಣವಿದ್ದು ನಾವು, ಅದಕ್ಕೆ.
ಹಣಿಗೆ ಇಟ್ಕೊಂಡು ನಮ್ಮ ಮುಂದೆ.
ಚಿಮ್ಮ ಇಯರಿಂಗ್ಸ್ ಅಂತೂ ಸಕ್ಕತ್ತಾಗಿ ಕಾಣಿಸ್ತಿದಾವಲ್ವಾ?
ಹ್ಞೂ
ಇಯರಿಂಗ್ಸ್ ಹೈಲೈಟು ಚೆನ್ನಾಗಿ ಕಾಣಿಸ್ತದೆ. ಫಿನಿಶಿಂಗ್ ನಮ್ಮ ಅತ್ತಿಗೆ ಮನೇಲಿ ಫ್ರೆಂಡ್ಸ್.
ಚೇಂಜ್ ಮಾಡಿದ್ದಕ್ಕೆ ಗೊತ್ತಾಯ್ತಾ? ನಿನ್ಗಿಂತ ಮುಂಚೆ ಹೊರಟಿದ್ದೀನಿ ನಾನು, ನಿನ್ಗಿಂತ ಮುಂಚೆನೆ ಹೊರಟಿದ್ದೀನಿ.
ಮುಂದಕ್ಕೆ ಹೋಗ, ನಾನು ಕರ್ರ ಕಾಣ್ತಿದ್ದೀನಿ. ಪರ್ಸ್ ಇಟ್ಕೊಂಡು ರೆಡಿ ಆಯ್ದ್ರು.
ಮತ್ತೆ ಅಲ್ಲ, ಹ್ಞೂ ಹೊರಟೆ ಕಣಪ್ಪ. ಆ ಮಗ ಎಬ್ಸಿದ್ದೀನಿ.
ಅವ್ನು ಬಾಕ್ಲಾಕೊಂಡು ಸುಮ್ಮ ಮಲ್ಕೊಂಬಂದಂತೆ.
ಇಲ್ಲ, ಈಗ ಇದು ಮಾಡಿ ಲಾಗ್ ಮಾಡ್ತಿದ್ದೀರಾ? ಲಾಗ್ಗೆ ಕಂಟೆಂಟ್ಸ್ ಇತ್ತು.
ಆಲ್ರೆಡಿ ಕಂಟೆಂಟ್ ಸಿಕ್ಕಿತಕ್ಕ, ಇದು ಕಂಟಿನ್ಯೂ ಅಷ್ಟೇ.
ಹೋದ್ಸತಿ ಇಲ್ಲಿ ವರ್ಷದಲ್ಲಿ ಗ್ಲುಕೋಸ್ ಹಾಕಿಸ್ಕೊಂಡು ಮಲ್ಕೊಂಡು ನಾವು ಗೋಳಾಡ್ತಾ ಇದೀನಿ, ಅದನ್ನ ಹುಡುಕ್ಲಿಲ್ಲ ಅವಳು ಕಂಟೆಂಟ್. ಸೂಜಿ ಹೆಂಗ್ ಹಾಕಿದ್ರು ಅಂತ.
ಯಾವುದು ಆಂಬುಲೆನ್ಸ್ ಬರ್ತೈತೆ, ರೋಡಲ್ಲಿ ಹೋಗ್ತೈತೆ.
ಹ್ಮ್
ಹೋಗೋತ್ತಿಗೆ ಸಂಜೆ ಆಗುತ್ತಾ?
ಯಾರು ನಾನು? ಆಗುತ್ತೆ, ಟೈಮ್ ಎಷ್ಟಾಗುತ್ತೆ?
ಮೂರು ಅವರ್,
ಹಾಂ,
ಮೂರು
ಮೂರು ಅವರ್.
ಮೂರು ಅವರು. ಹ್ಞೂ, ಹಾಸನ.
ನಾಲ್ಕು ಐದು ಗಂಟೆಗೆ ಹೋಗ್ತೀಯಾ?
ಅವರು ಹಾಸನ ಕೇಳ್ಕೊಂತಾರೆ ಅವರು.
ಯಾರು ಇವರಾ? ಈಗ ಎಷ್ಟು?
ಇಲ್ಲೇ ಅವರು ಅವ್ರು
ಮಹೇಶ್ ತಾತ ಅಲ್ಲ ಕಣಮ್ಮ, ಮಹೇಶ್ ಮಾಮ
ಅವ್ರ ಕಾರ್ ನಿಲ್ಸಿದ್ರಲ್ಲ ಅಲ್ಲಿ, ಅಲ್ಲಿ ನಿಲ್ಸಿದ್ರಂತೆ, ಅದು ತಗೊಂಡು ಬರ್ತಾರೆ.
ಅಲ್ಲಿಗೆ ತರಕ್ ಹೋಯ್ತಾರೆ
ನಿಲ್ಸಿ ಟ್ರೈನಿಗೆ ಬಂದಿದ್ರಂತೆ.
ಫ್ರೆಂಡ್ಸ್. ನಮ್ಮ ಅತ್ತಿಗೆನ ಬಸ್ಸಿಗೆ ಹತ್ಸಿ, ಅಲ್ಲ ಬಸ್ಸಿಗೆ ಹತ್ಸಿಲ್ಲ, ಹೋದ್ರಂತಾರಪ್ಪ. ಫೋನ್ ಮಾಡಿದ್ರಾ?
ಹ್ಞೂ ಹ್ಞೂ ಹೋಗಿಲ್ಲ ಇನ್ನು, ಬಸ್ ಹತ್ತ
ಫೋನ್ ಮಾಡಿದ್ರಾ? ಸೊ ಅಲ್ಲಿ ಯಾವಾಗ
ಕೆಪಿ.
ಬಸ್ ಹತ್ತಿದ್ದಾರಂತೆ ಅವರು. ಬೆಂಗಳೂರು ಕಡೆ ಹೋದ್ರು, ನಾವು ಈಗ ಊರಿಗೆ ಹೋಗ್ತಾ ಇದೀವಿ. ನಾಳೆ ಹಬ್ಬ ಮಾಡಬೇಕು. ಆ್ಯಂಡ್ ಇದೊಂದು ತಗೊಂಡಿದ್ದೀನಿ.
ಆರೆಂಜ್ ಒಂದು ತಗೊಂಡಿದ್ವಿ. ಈಗ ಮುಂದೆ ಹಣ್ಣು ತಗೊಂಡು ನಾಳೆ ಹಬ್ಬ ಮಾಡಬೇಕು. ಯಜಮಾನ್ರು ಹೊಸ ಶರ್ಟ್ ಫ್ರೆಂಡ್ಸ್, ನಾನು ರಾತ್ರಿ ಕೊಡ್ಸಿದ್ನಲ್ಲ ಆ ಶರ್ಟು. ಇಯರಿಂಗ್ಸ್ ತೂಕ ಆಗ್ತಿದೆ.
ನೋಡಿ ಫ್ರೆಂಡ್ಸ್, ಇವಳು ಮಾತು ನಂಬೇಡಿ, ಬರೀ ಡೌಟ್ ಹಚ್ತಾಳೆ, ಅರ್ಧಂಬರ್ಧ ಡೌಟ್ ಬಿಡ್ತಾಳೆ.
ಡೌ ರಿಯಲ್ ತಾನೇ, ನಾನು ಕೊಡ್ಸೈತಾನೆ ಶರ್ಟ್ ರಾತ್ರಿ ಅದು.
ನಿಮ್ಮ ಅಪ್ಪ ಅವತ್ತು ನೋಡಿದ್ದು
ಹ್ಞೂ ಅಪ್ಪ ವಿಡಿಯೋ ಸಾಕ್ಷಿ ಐತಣ್ಣಯ್ಯ.
ನೋಡಿ.
ಕೊಡಿತೀನಿ ನಮ್ಮ ಅಪ್ಪ ಸುದ್ದಿ ಹತ್ತಿರೆ.
ನಿಮ್ಮ ಅಪ್ಪನ ಐತದೆ, ಅವ್ರ ಅಪ್ಪನ ಐತೈತಿ ಅಲ್ವೇನು? ಅಲ್ವಾ ಬಂಗಾರಿ?
ಫುಲ್ ಸುಸ್ತಾಯ್ತೆ ಫ್ರೆಂಡ್ಸ್. ನಮ್ಮತ್ತೆ ಸಾಂಬಾರು ಮಾಡಿರುತ್ತೋ ಇಲ್ವೋ ಗೊತ್ತಿಲ್ಲ. ಸಾಂಬಾರು ಮಾಡಿದ್ರೆ ದೇವ್ ಜೈ ಶಿವ ಅಂತ ಮುದ್ದೆ ಅನ್ನ ಮಾಡ್ಬಿಟ್ಟು ಊಟ ಮಾಡಿ ಮಲ್ಕೊಬಿಡ್ತೀನಿ. ಬೆಳಗ್ಗೆ ಈಗ ಹಬ್ಬ ಮಾಡಬೇಕು, ಬೇಗ ಎದ್ದೇಳ್ಬೇಕು. ಏನು ತರಬೇಕು ರಾಜರೇ? ಇಲ್ಲಿ ನಿಲ್ಸಿದಿರಲ್ಲ,
ಏನೋ ತರ್ತೀವಿ ನೀವು. ಏನು
ನನಗೂ ಏನೋ ಬೇಕು,
ಏನು ಬೇಕಪ್ಪ?
ಆಗ್ಲೇ ಏನೋ ಬಿಸ್ಕೆಟ್ ತಿಂದಿ, ಇನ್ನೇನು ಬೇಕು ನಿಂಗೆ?
ಏನೋ ಒಂದು
ಸುಂದರ ಕಾಸ್ಟ್ಯೂಮ್ ಎಲ್ಲ ಅಲ್ಲೇ.
ಅಲ್ಲೇ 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 ತರ್ತೀನಿ.
ಏ ಪುನರ್ ಇಲ್ಲೇ ಇರೋ,
ಇದು ಅಂಗಡಿ ಇಲ್ಲ, ತರ್ತೀನಿ.
ನಾನು ಬರ್ತೀನಿ.
ಬೇಡ ಬೇಡ ಬೇಡ, ಪೊಲೀಸ್ತಾರೆ ಪೊಲೀಸ್ ಪೊಲೀಸ್ ಓ ಕರ್ಕೊಂಡು ಹೋಗಲ್ಲಿ.
ಬಾರವಾ. ಅವನ್ ಬಿಡ್ತಾನ? ಎಲ್ಲಿಗೆ ಹೋಗ್ತೀರೋ ಗೊತ್ತಿಲ್ಲ ಫ್ರೆಂಡ್ಸ್. ಮೇ ಬಿ ನಾನು ಪಟಾಕಿ ತರಕ್ಕೆ ಹೋಗ್ಬೇಕು, ಪಟಾಕಿ ತರಕ್ಕೆ ಹೋಗ್ತೀರ ಅಂತ ಅನ್ಕೋತೀನಿ. ಎಲ್ಲಿ ಹೋಗ್ತಿದಾರೋ ಗೊತ್ತಿಲ್ಲ. ಫುಲ್ ಸುಸ್ತಾಯ್ತು ಫ್ರೆಂಡ್ಸ್. ಈಗ ಹೋಗಿ ಟೈಮ್ ಬಂದು ಕಾಫಿ ಟೈಮ್ ಆಗೈತೆ. ಹೋಗಿ ಕಾ ನಮ್ಮ ಅತ್ತೆ ದನ ದನ ಬರ್ತವೆ, ಹೋಗಿ ಕಾಫಿ ಮಾಡಿ ಸಂಜೆ ಅಡುಗೆ ಮಾಡಿ ಮಲ್ಕೊಬಿಡ್ತೀನಿ. ಬೆಳಗ್ಗೆ ಬೇಗ ಎದ್ದೇಳ್ತೀನಿ. ಬೇಗ ಎದ್ದು ಸಾರಿಸಿ ಗುಡಿಸಿ ತೊಳೆದು ನಾಳೆ ಲಕ್ಷ್ಮೀ ಪೂಜೆ ಮಾಡೋದು. ನಾವು ಸಿಂಪಲಾಗಿ ಮಾಡ್ತೀವಿ ಫ್ರೆಂಡ್ಸ್, ಜೋರಾಗೇನು ಮಾಡಲ್ಲ. ಪುಟ್ಟದಾಗಿ ಪೂಜೆ ಅಂತ ಕಳಸ ಪೂಜೆ, ಲಕ್ಷ್ಮೀ ಪೂಜೆ ಥರ ಮಾಡ್ತೀವಿ. ಭಗವಂತ ಮುಂದಿನ ವರ್ಷ ಜೋರಾಗಿ ಪೂಜೆ ಥರ ಶಕ್ತಿ ಕೊಡಲಿ. ಅಂದರೆ ಅವಾಗಿಂದ ಸಿಂಪಲಾಗಿ ನಡ್ಸ್ಕೊಂಬಂದಿದ್ದಾರೆ, ಹಂಗಾಗಿ ಸಿಂಪಲಾಗಿ ಮಾಡ್ತೀವಿ. ಇನ್ನು ಮುಂದೆ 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 ಒಂದೊಂದು ಆ್ಯಡ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ, ನೋಡೋಣ. ಮುಂದಿನ ಸಲ ಚೆನ್ನಾಗಿ ಪೂಜೆ ಮಾಡೋ ಥರ ದೇವರು ಭಗವಂತನ ಶಕ್ತಿ ಕೊಡಲಿ, ಲಕ್ಷ್ಮೀ ದೇವಿ ಲಕ್ಷ್ಮೀ ದೇವಿ ಶಕ್ತಿ ಕೊಡಲಿ. ಬೆಳಗ್ಗೆ ಏಳು ಗಂಟೆಗೆ ಮನೆ ಬಿಟ್ಟಿದ್ದು ಬೆಂಗಳೂರು, ಹನ್ನೊಂದುವರೆ ಮೈಸೂರು. ಈಗ ಟೈಮ್ ಬಂದು ಒಂದು ನಿಮಿಷ ಕರೆಕ್ಟಾಗಿ ನಾಲ್ಕು ಗಂಟೆ ಎರಡು ನಿಮಿಷ. ಹಾಸನಲ್ಲಿದ್ದೀವಿ. ಬಂದರು, ಏನು ತರಕ್ಕೆ ಹೋಗಿದ್ರೋ ಗೊತ್ತಿಲ್ಲ.
ಮುಟ್ಟೋದು ಬೇಡ, ಅಲ್ಲಿ ಮುಂದಿನ ತೋರಿಸ್
ಏನು ತರಕ್ಕೆ ಹೋಗಿದ್ರಿ?
ತೋರ್ಸವ ಏನು ತಂದು
ಬಾಳೆಹಣ್ಣು ತರಕ್ಕೆ ಹೋಗಿದ್ರಾ?
ನನ್ನ ದೇವ್ರ ಪೂಜೆಗೆ ಒಂದು ಇಟ್ಕೊಂತೀನಿ.
ಯಾರೋ ಬಾಳೆಹಣ್ಣು ಯಾರೋ ಕೊಟ್ಟಿದ್ದು?
ಆ ಕಡೆ ಆ ಕಡೆ ಆ ಕಡೆ ನೋಡಿ.
ಅಲ್ಲಿ ಅಂಗಡಿ ತಗೊಂಡಿದ್ದು.
ದುಡ್ಡು ಕೊಡ್ತಾಂಟೇನಪ್ಪ?
ಹ್ಞೂ
ಎಷ್ಟು?
ಏ ಪಪ್ಪ, ನನ್ನ ದೇವ್ರ ದೇವ್ರಿಗೆ ಮಣ್ಣಕಾಯಿ ಎಲ್ಲ
ಎರಡು ಎರಡಕ್ಕೆ ದುಡ್ಡು ಕೊಟ್ರಾ?
ತೆಗೀದು, ಇದು ಇಳಿಸ್ಬೇಕು ಇಳಿಸ್ಬೇಕು ಆಮೇಲೆ ಇಟ್ಟು ಬಂತೆ.
ಮುಟ್ಬೇಡ.
ಎರಡಕ್ಕೆ ದುಡ್ಡು ಕೊಡ್ತಾನ್ರ?
ಇಟ್ಟು. ಹ್ಞೂ, ಇಲ್ಲ, ಅವನು ನಮ್ಮ ಸೋದರತೆ ಸಂಬಂಧ ಹಳೆ ಡವು ಫ್ರೀ ಕೊಟ್ಟು.
ಎರಡಕ್ಕೆ ದುಡ್ಡು ಕೊಡ್ ಅಲ್ಲ, ಪುಟ್ಬಾಳೆಣ್ಣ ಎರಡಕ್ಕೆ ದುಡ್ಡು ಕೊಟ್ರಾ?
ಇಲ್ಲ ಕಣೆ, ಅವನಿಗೆ ಮತ್ತೆ ಕೊಡೋದು ಎರಡಕ್ಕೆ.
ಒಂದ್ ಐದು ರೂಪಾಯ?
ಅರ್ಧ ಅರ್ಧನೂ ಅರ್ಧ ಕೇಳಿದ್ರೆ ಕೊಡ್ತಾರೆ ಮುರ್ಕೊಂಡು.
ಓಲು, ಪುಟ್ಟ ಬಾಳೆಹಣ್ಣು ಯಾರು ಎರಡೆರಡು ಕೊಡಲ್ಲ. ಒಂದು ಕೆ ಜಿ ತಗೊಂಬಂದ.
ಯಾವ ಹೇಳ್ದನು?
ನಮ್ಮ ಮನೆಯವರು ನನ್ನನ್ನು ಒಂಥರ ದಡ್ಡಿ ಅನ್ಕೊಂಬಿಟ್ಟಿದ್ದಾರೆ ನನ್ನ, ಅಲ್ವೇನವ? ನಿನಗಿಂತ ಓದಿರೋದು ನಾನು ಏನು ಗೊತ್ತಾ?
ಅಯ್ಯೋ ಬಾ.
B P M B
ಹ್ಞೂ, M B.
M B M B B P M B ಓದಿದ್ದೀನಂತ ನಾನು.
B P M B.
ನನ್ನೇನು ದಡ್ಡಿ ಅನ್ಕೊಂಬಿಟ್ಟಿದ್ಯಾ ಕರಿ ನಿಮ್ಮ ಅಜ್ಜಿ?
ಎಲ್ಲ ಹೆಗ್ಲು ಮುಂಡೋದು ಅನ್ಕೊಂಡಿದ್ದೀನಿ.
ಓ, ಎಕ್ಳು ಮುಂಡದಂತೆ. ಯಾರು, ನಾನಾ? ಏನೋ ಪುನರ್?
ಅಮ್ಮ ಸಖತ್ತಾಗಿ ಬರ್ತಾ ಇರ್ತಾನೆ ನೋಡಕ್ಕೆ.
ಯಾರು, ನಾನಾ? ಸಕ್ಕತ್ತಾಗಿ ಬಟ್ಟೆ ಹಾಕೊಂಡಿದ್ದೀನಾ?
ಏನಮ್ಮ, ಸಖತ್ ಮಾಡ್ತೀಯಾ?
ಚೆನ್ನಾಗಿ ಕಾಣಿಸ್ತಾ ಇದ್ದೀನಾ? ಅಯ್ಯೋ, ಲವ್ you ಬಂಗಾರ. ನಿಮ್ಮ ಅಪ್ಪ ಒಂದೇ ಸಿಂಗ್ ಹೇಳಲಿಲ್ಲ.
ಅವನಿನ ಕೈ
ಬರೀ ಕೆಲಸ ಆಗೋವರೆಗೂ ಅಷ್ಟೇ ಫ್ರೆಂಡ್ಸ್, ನನ್ನ ಹತ್ರ ಇಸ್ಕೊಂಡು ತಿನ್ನೋವರೆಗೂ ಅಷ್ಟೇ. ಏನಾರು ದುಡ್ಡು ಪಡ್ಡು ಏನಾರು ಇದ್ರೆ ಕಾ
ಕೆಲಸ ಆಗೋದ.
ಕೈ ಕೊಡಮ್ಮ ಒಂಚೂರು, ಒಂಚೂರು ಕೈ ಕೊಡು.
ಆ ಅಕೌಂಟ್ ಖಾಲಿ ಮಾಡೋವರೆಗೂ.
ನಾನು ಏನ್ ಬರ್ದೆ ಅಂತ ನೆನಪಿಸ್ಕೊಳ್ಬೇಕು.
ಓ, ಅಕೌಂಟ್ ಖಾಲಿ ಮಾಡೋವರೆಗೂ ಅಷ್ಟೇ.
ಹೇಯ್ ನೋಡಮ್ಮ,
ಹ್ಞೂ, ಬರಿ ಬರಿ, ನಾನು ನೋಡ್ತೀನಿ.
ನೋಡು, ಏ ನೋಡಿಲಿ
ಎಸ್ಸು ಪೀನಾ ಬೀನಾ?
ಬಿ
ಸೊ ಅಕೌಂಟ್ ಖಾಲಿ ಮಾಡೋವರೆಗೂ ಹಿಂಗೆ ಗಂಡ ಹೆಂಡ್ತಿ ಅಂತ.
ಹಾಂ, ಓಯ್, ನಮ್ಮ ಹಣ್ಣು ನಿನ್ನೆ ತಾಂತೀಯ?
ಹ್ಞೂ ಹ್ಞೂ
ಎಲ್ಲಿದ್ದಾವೆ ಹಣ್ಣು?
ಜಾಸ್ತಿ ಹೇಳ್ತಾರೆ ನಾ.
ಏಯ್
ಅದಾ ಎಲ್ಲದೂ ಅಷ್ಟೇನಾ?
ಇದು ನೂರ ಅರವತ್ತು, ಎಲ್ಲ ನೂರ ಎಂಬತ್ತು, ಇನ್ನೂರು
ಇದು ನೂರ ಅರವತ್ತು,
ಅರವತ್ತು. ಇದರೆಲ್ಲ ಕೊಡ್ತೀನಿ ಅಂತ ಹೇಳಿ ಚೆನ್ನಾಗಿರೋದು.
ನೂರೈವತ್ತು ಮಾಡ್ಕೊಳ್ಳಿ ಮಾಡ್ಕೊಳ್ಳಿ.
ಇಲ್ಲ, ಯಾಕೆ ಆಫರ್ ಸೆಲೆಕ್ಷನ್ ಕೊಡ್ತಾ ಇದೀವಲ್ಲ,
ನೋಡಿ, ಚೆನ್ನಾಗಿರೋದು ಹಾಕಿ ಅಂಕಲ್.
ಒಂಚೂರು ಡ್ಯಾಮೇಜ್ ಇಲ್ಲ ಕಣ. ಮತ್ತೆ ಈ ರೂಟಲ್ಲಿ ಹೋದಾಗ ಈ ಅಂಗಡಿ ಹುಡುಕ ಬರಬೇಕು. ಎಷ್ಟೊಂದು ಹಾಕ್ಲಾ?
ಹಾಂ, ಚೆನ್ನಾಗಿರೋದು ನೋಡಿ ಹಾಕಿ.
ಇಲ್ಲ ಅಂದ್ರೆ ಕೆಳಗಡೆ ಲೇಯರಲ್ಲಿ ಹಾಕ್ತೀವಿ ಬಿಡೋ, ಅದಕ್ಕೆ ಹಾಕಿ. ಇದೇ ಕೊಟ್ಟಪ್ಪ.
ದಾಳಿಂಬೆ ಹೆಂಗೆ?
ದಾಳಿಂಬೆ ನೂರ ಎಂಬತ್ತು,
ಏ ಏನು ಅಂಕಲ್ ಎಲ್ಲ ರೈಟ್ ಜಾಸ್ತಿ ಹೇಳ್ತಿದ್ದೀರಾ?
ಮಾರ್ಕೆಟಲ್ಲಿ ನೂರ ಅರವತ್ತು, ಇದು ನೂರ ಎಂಬತ್ತು.
ಅರ್ಧ ಕೆ ಜಿ ಕೊಡಿ, ಚೆನ್ನಾಗಿರೋದು ಹಾಕಿ.
ದಾಳಿಂಬೆನ ಮೂರ್ನಾಲ್ಕು ಸಲ ಎಕ್ಸ್ಚೇಂಜ್ ಮಾಡಿದೆ ಫ್ರೆಂಡ್ಸ್. ಅವ್ರು ಆದ್ರೂ ಕೂಡ ಕೊಳ್ತಿರೋದು, ಮೇಲ್ಗಡೆ ಎಲ್ಲ ಕಜ್ಜಿ ಕಜ್ಜಿ ಥರ ಇರೋದನ್ನೇ ಹಾಕ್ತಾಯಿದ್ರು. ಒಂದು ಮೂರ್ನಾಲ್ಕು ಸಲ ಬರೀ ತೊಂಬತ್ತು ರೂಪಾಯಿ ಅರ್ಧ ಕೆ ಜಿ, ಅದನ್ನ ಐವತ್ತು ಸಲ ಚೇಂಜ್ ಮಾಡಿಸಿದೆ. ಆದರೂ ಕೂಡ ಅವ್ರು ಯಾವುದೋ ಇದರಲ್ಲಿ ವ್ಯಾಪಾರಸ್ಥರು ಕೆಲವೊಬ್ರು ಹೆಂಗ್ ಮಾಡ್ತಾರೆ ಅಂದ್ರೆ, ನಿಜವಾಗ್ಲೂ ಆ ಮಾಯದಲ್ಲಿ ಯಾವ ಮಾಯದಲ್ಲಿ ಹಾಕಿದ್ರು ಅಂತ ಗೊತ್ತಿಲ್ಲ, ಆಪಲ್ ಫುಲ್ಲು ಕೊಳ್ತೋಗಿದೆ ಅಂತ ಆಪಲ್ ಹಾಕಿದ್ದಾರೆ. ಒಂದು ಇದು ಕೂಡ ದಾಳಿಂಬೆ ಅರ್ಧಕ್ಕರ್ಧ ಕೊಳ್ತೋಗಿರೋದು ಹಾಕ್ಬಿಟ್ಟಿದ್ದಾರೆ. ಹೆಂಗೆ ಯಾಮಾರಿಸ್ತಾರೆ ಅಂದ್ರೆ ಮೈಯೆಲ್ಲ ಕಣ್ಣಾಗಿರ್ಬೇಕು ತಗೋಬೇಕಾರೆ.
ಏ ಬಿಡಪ್ಪ ಹೋಗ್ಲಿ. ಇಲ್ಲ ಇಲ್ಲ ಮಗನೇ. ಏ ನಾನು ಯಾಕೆ ಬೆಳ್ಬಡಿ ಹತ್ರ ಬಂದ ಬಂದಂಗೆ ಓವರ್ ಆಗಿ ಆಡ್ತೀಯ ಯಾಕೆ? ಸುಮ್ ಸುಮ್ನೆ ಹೇಳ್ತಾನೆ. ಹಂಗ ಆಡ್ಬಾರ್ದು ಮಗ್ನೆ.
ಮತ್ತೆ ಯಾವ್ ತಿನ್ಬೇಕು?
ಹಾ ತಿನ್ನಲ್ ಬಿಡಪ್ಪ, ತಿಂದೆ ಹೋದ್ರೆ ಹಂಗೆ ಇರ್ಲಿ, ನಮ್ಗೇನು. ಅತ್ತಿಯಾಗ ಆಡ್ತಾನೆ. ಇನ್ನು ಹಿಡಿಯಕ್ಕಾಗಲ್ಲ ಇವನು ಎರಡು ಮೂರು ದಿನ. ಭಾನುವಾರ ಎಷ್ಟೊತ್ತಿಗೆ ಬರುತ್ತಪ್ಪ ದೇವ್ರೇ ಅಂತಿದ್ದೀನಿ. ಇನ್ನು ಊರಿಗೆ ಹೋಗಿಲ್ಲ, ನನ್ ಗಂಡ ಬಿಂದಾಸಾಗಿದ್ದಾನೆ. ಹಳೆ ಪೊಳೆ ಸಿಗ್ತಾರೆ ಅಂತ ನೋಡಿ ಫ್ರೆಂಡ್ಸ್, ನೋಡಿ ಹೊಸ ಶರ್ಟ್ ಇಟ್ಕೊಂಡು ಹ್ಞೂ ಹ್ಞೂ ಅಣ್ಣನ ಲುಕ್ಕೇ ಚೇಂಜ್ ಐತೆ.
ಫಸ್ಟ್ ಅಮ್ಮ ಎಸಿತೀನಿ.
ಹ್ಞೂ ಕೊಡು, ನಾನು ಎಸಿತೀನಿ. ಹ್ಞೂ ಹ್ಞೂ
ಪಪ್ಪನ ಮೇಲೆ ಬಿದ್ದುಬಿಟ್ಟಿದ್ರೆ ಏನ್ ಮಾಡೋದು?
ಬಳೆ ಮಾತ್ರ ಸಖತ್ತಾಗಿ ಕಾಣ್ತೀವಿ ಅಲ್ಲ ಚಿನ್ನಿ?
ವೈ
ಮಾತಾಡೋದು ಹ್ಞೂ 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 ಅಣ್ಣನ ಲುಕ್ಕೇ ಚೇಂಜ್. ಈ ಸ್ಮೆಲ್ ಬರುತ್ತಾ ಮಾರಾಯ?
ಓ
ಬರುತ್ತೆ, ಜೀರ್ ತೆಗಿಬೇಕು.
ಜೀರಿ ತೆಗ್ದಿಲ್ವಾ? ಜೀರಿ ತೆಗ್ದಲೇ ನೇತಾಕಿದ್ಯಾ ಏಕೆ?
ಸುಮ್ಮನೆ ಕಂಪ್ನಿ ಪರ್ಫ್ಯೂಮ್ ಐತೆ, ಅವನವ್ರು ಇದಾಗೈತೆ, ತೆಗೆದ್ರೆ ವೇಸ್ಟ್ ಆಗಲ್ಲ.
ಡಮ್ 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 ಡಮ್
ಇದು ಯಾರು ಕೊಡ್ಸಿದ್ದು?
ಅದ ಅಕ್ಕ
ಡಮ್ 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 ಡಮ್
ಬಿಟ್ರೆ
ಮಳಗಡೆ
ಡಮ್.
ಹ್ಞೂ ಹಳೆಡವ್ ಕೊಡಿಸ್ತಾರೆ, ಹಳೆಡವ್.
ಕುಂಬಳಕಾಯಿ ಸಿಗ್ತಿಲ್ವಲ್ಲ.
ಕುಂಬಳಕಾಯಿ ಅವ್ರು ಮಾರ್ಕೆಟಿಗೆ ಹೋಗ್ಲಿಲ್ವಾ? ಮಾರ್ಕೆಟ್ ಕಡೆಯಿಂದ ಬರ್ಲಿಲ್ವಾ? ಹಾಸನಲ್ಲಿ ಕುಂಬಳಕಾಯಿ ಸಿಗಲ್ಲ ಅಂದರೆ ನೀನು ಒಬ್ಬನೇ ಕಣ ಮಾರಾಯ ಹೇಳ್ತಿರು. ಹುಡ್ಕಿರೆ ಹಾಸನಲ್ಲಿ ದೇವೇಗೌಡ್ರೆ ಸಿಗ್ತಾರೆ. ಊರಿಗೆ ಹೋಗ್ತಿದ್ದಾರೆ ಫ್ರೆಂಡ್ಸ್, ಅಪ್ಪ ಮಗ ಖುಷಿ ಖುಷಿ ಎಂಜಾಯ್ ಮಾಡ್ತಿದ್ದಾರೆ. ಒಬ್ನಂತೂ ಕೈಗೆ ಸಿಗ್ತಾ ಇಲ್ಲ, ಇನ್ನೊಬ್ರಂತೂ ಮಾತೇ ಆಡ್ತಾ ಇಲ್ಲ. ಅವ್ರೀಗ ಹೆಂಗೆ ಎಂಜಾಯ್ ಮಾಡೋದು ಅನ್ನೋ ಫೀಲಲ್ಲಿದ್ದಾರೆ ತಲೆಯಲ್ಲಿ ಯೋಚನೆಯಲ್ಲಿ ಅಲ್ವಾ ದೇವರು?
ಯಾಕೆ
ಹ್ಞೂ ಹಿಂಗೆ ನನ್ನ ಮಗ ಆಡ್ಕೊಳದ.
ನಾವು ಎಂಜಾಯ್ ಮಾಡಿ ನಿಂಗೆ ಯಾಕೆ ಉರಿ?
ನಮ್ಮ ನಮ್ಮೂರಿಗೆ ಮತ್ತೆ ಯಾಕೆ ಕರ್ಕೊಂಡು ಹೋಗಲ್ಲ?
ನಿಂಗೇನ ಮಾಡಿದ್ದೀನಿ ಬಂಗಾರ ನಿಂಗೆ?
ಏ, ನೀನು ಯಾಕೆ ಉರ್ಕತಿದ್ಯಾ?
ಹ್ಞೂ ಡೈಲಾಗು. ಏಯ್ ಸುಮ್ಮನಿರು ಚಿನ್ನಿ, ಪ್ಲೀಸ್ ಸುಮ್ಮನಿರು. ನಮ್ಮೂರಿಗೆ ಮಾತ್ರ ಒಂದ್ ದಿವ್ಸ ಕರ್ಕೊಂಡು ಹೋಗಲ್ಲ ಫ್ರೆಂಡ್ಸ್, ಅವ್ರವ್ರಿಗೆ ಸಾಯಿಸ್ತಾರದ್ಲ ಅವ್ರೂರು ಅವ್ರೂರು.
ಏನೇನ ನಾನು ಬೀಪ್ ಸೌಂಡ್ ಆಗೋ ಥರ ಎಲ್ಲ ಬೈತಾನೆ ನನ್ನ ಗಂಡ. ಇಲ್ಲ ಕಟ್ ಮಾಡಿ ಎಸಿಬೇಕು ಆ ಥರ ಬೈತಾನೆ. ನೋಡಕ್ ಮಾತ್ರ ಶಾಂತ ಮೂರ್ತಿ, ಮಾಡ ಮಾಡ ಕೆಲಸ ಆಡ ಮಾತು
ಶಾಂತ.
ಇವತ್ತು ಶುಕ್ರವಾರ ಕಣೆ.
ಎಲ್ಲ. ಹ್ಮ್ ಏ ಸುಮ್ ಕುತ್ಕ.
ಅಮ್ಮ, ಇದನ್ನ ಯಾರು ತಿನ್ನಂಗೆ ಇಲ್ಲ.
ಅಲ್ಲ, ಫೋನ್ ಮಾಡು.
ಓಕೆ ಓಕೆ.
ಏನೇ
ನನ್
ಹಾಂ,
ಫೋನ್ ಮಾಡಿಲ್ವಾ?
ದೇವ್ರಿಗಿಟ್ಟಿದ್ದು.
ನಮ್ಮ ಹಾಸನ
ನಿಮ್ಮ ವಾಸನೆ ಯಾಕಾಗುತ್ತೆ ಇದು?
ಮತ್ತೆ ಚಿಕ್ಕಮಗಳೂರು ನಮ್ಮದು.
ಮತ್ತೆ
ಚಿಕ್ಕಮಗಳೂರು ಆದರೂ ಹಾಸನ ಹಾಸನದ ಮೇಲೆ ಬರೋದ್ರಿಂದ ಹಾಸನ ಒಂಥರ ಅಟ್ಯಾಚ್ಮೆಂಟ್. ಏನಿದು ಸ್ಪೇಸಾ? ಸ್ಪೇಸ್.
ವೈಟಾ ವೈಟಾ.
ಆದರೂ ಹಾಸನ ಕಡೆಯಿಂದ ಬರೋದು ಒಂಥರ ಫೀಲ್.
ಪಾಪ ನನ್ ಗಣೇಶ.
ಮತ್ತೆ ಕುಂಬಳಕಾಯಿ ಸಿಗ್ತಲ್ವಲ್ಲ, ಕುಂಬಳಕಾಯಿ ಬೇಕಲ್ಲ.
ಮೊದ್ಲಿಂದನೂ ಅಡಕ್ ಮಾಡ್ದಾಗಿಂದನೂ ಜ್ವರ ಇತ್ತು.
ಹಾಂ,
ದೇವ್ರಿಗೆ ಜ್ವರ ಬರ್ತಾವ?
ನಾಳೆ ಬಿಡೋದು, ಈಗ ಅಲ್ಲೇ ಹುಡ್ಕೊಂಡು ಬರ್ತಾ ಇದ್ದೀನಿ.
ಹ್ಞೂ ಕಣಮ್ಮ,
ನಾನು ಇವತ್ತೇ ಅಪ್ಪ ಕೇಳಿದ್ದು.
ಬರ್ತವೆ.
ಓ ಅಂಡಿ ಮೇಲೆ ಬೀಳ್ಬಿಡುವ,
ನನ್ನ ಈ ನನ್ನ ಕೈ ನಾನು ಯಾರಿಗೂ ಕೊಡಲ್ಲಪ್ಪ.
ಹೌದಾ?
ಬಿದ್ಗಿದ್ಯಾ ಮತ್ತೆ ಅವಾಗ್ಲೇ ಹಂಗೆ ಬೇಕ್ ಬ್ರೇಕ್ ಹೊಡೆದ್ರೆ ಬೀಳ್ತೀಯ.
ಹಾಂ,
ನಂದು ಕೊಡಲ್ಲ ಕಣಪ್ಪ ನಿಂಗೆ.
ನಾನಿಲ್ಲ ಈಗ ಒಂದು ಒಂದು ಗಂಟೆ ತಮ್ಮಲ್ಲ ಒಂದು ಗಂಟೆ
ಹ್ಮ್ ಊರ್ ಬಂತು ಅಂತ ನಮ್ಮೂರಿಗೆ ಹೋಗ್ತೀನಿ ನಾನು.
ಕಳ್ಸಾರೆ.
ಮತ್ ನೀವು ಮಾತ್ರ ನಿಮ್ಮೂರಿಗೆ ಬರ್ಬೋದು, ನಾನು ಮಾತ್ರ ನಮ್ಮೂರಿಗೆ ಹೋಗಂಗಿಲ್ವಾ?
ದುಡ್ಡು ಬೇಕಲ್ಲ ಆ ಥರದಲ್ಲಿ ಹೋಗಕ್ಕೆ. ದುಡ್ಡು ದುಡ್ಡು ಎಲ್ಲಿಂದ ಬರುತ್ತಪ್ಪ?
ಊರ್ ಬಂತು, ಬೆಂಗಳೂರಿಗೆ ಹೋಗ್ಬೇಕಾದ್ರೆ ಹಿಂಗೆ ಇರ್ಬೇಕು.
ಇಲ್ಲ ಇಲ್ಲ,
ಯಾಕೆ ಯಾಕೆ
ಅಳ್ತೀನಿ ಅಳ್ತೀನಿ.
ಯಾಕೆ ಅಳ್ತೀಯ ಯಾಕೆ ಅಳ್ತೀಯ?
ಬೆಳವಡಿ ಐತಲ್ಲ.
ಹ್ಮ್ ಊರಿಗೆ ವಾಪಸ್ ಹೋಗ್ಬೇಕಾದ್ರೂ ಹಿಂಗೆ ಇರ್ಬೇಕು.
ಅದೇ ಹರ್ಷ, ಈ ಹುಡುಗಿನ ಹರೀಶಂಗೆ ಮದುವೆ ಆಗುವ
ಹಾ ಗೊತ್ತಾಗ್ಬಾರ್ದು ಅಂತ ಮುಚ್ಚಿಟ್ಕೊಂಡಿಯಾ?
ಹ್ಮ್, ಸರ್ಪ್ರೈಸ್ ಕೊಡೋಕೆ.
ಸರಿ ಆಯ್ತು, ಸರ್ಪ್ರೈಸ್ ಕೊಡಕಂತ ಗಂಡ. ಈಗ ನಾವು ಕಾರ್ ಹೋದಾಗ ಗೊತ್ತಾಗುತ್ತಲ್ಲಪ್ಪ ಬಂದಿದ್ದನ್ ಮಗ ಅಂತ.
ಮೈಸೂರಲ್ಲೇ ಬಿಟ್ಟು ಬಂದು ಅಂತ ಹೇಳೋದು ಅದನ್ನ
ಹ್ಮ್,
ಅಷ್ಟೇ, ಸಿಂಪಲ್.
ಏನ್ ಸಿಂಪಲ್. ಆಮೇಲೆ ಹೋಗ್ಬೇಕಾದ್ರೆ ನಾನು ನಾನು ಬರ್ತೀನಿ.
ತಾತ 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 ನೋಡ್ತೈತಿ. ನಿಧಾನ ನಿಧಾನ ನಿಧಾನ. ಬೈಕ್ ಸೈಡಿಗೆ ನಿಲ್ಲಿಸ್ತೈತೆ. ಇರು ಇರು, ಗೊರಕ್ ಬಂತು ಗೊರಕ್ ಬಂತು, ಮುಚ್ಚ ಮುಚ್ಚಿಕ್ಕಲ್ಲ. ಅಯ್ಯೋ ಇರು ಇರು ಇರು, ಏ ತೆಗಿತಾರೆ, ಇರು ಇಳಿಸು.
ನನ್ನ ಮಗುಗಂತೂ ಫುಲ್ ಎಕ್ಸೈಟ್ಮೆಂಟು, ಗಣಪತಿ ಮಾಡಿಡು ಅಂತ ಹೇಳಿದ್ದ. ಹಾಗೆ ಒಂಚೂರು ಮಣ್ಣಲ್ಲಿ ಗಣಪತಿ ಥರ ಮಾಡಿಟ್ಟಿತ್ತು ನಮ್ಮತ್ತೆ. ಇವತ್ತಿನ ವ್ಲಾಗ್ ಇಷ್ಟೇ ಫ್ರೆಂಡ್ಸ್. ಊರಿಗೆ ಬಂದ್ವಿ. ಇಷ್ಟ ಆದರೆ ಗೊತ್ತಲ್ಲ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಮಿಸ್ ಮಾಡದೆ ಕಮೆಂಟ್ ಮಾಡಿ. ಸಿಗ್ತೀನಿ ಮುಂದಿನ ವ್ಲಾಗಿಗೆ. Take care, bye, thank you.